ಪ್ರತಿಭೆಗೆ ಯಾವುದೇ ಜಾತಿ, ಭೇದ, ಬಡವ, ಶ್ರೀಮಂತ ಎಂಬುದಿಲ್ಲ. ಪ್ರತಿಭೆ ಬಡವ, ಶ್ರೀಮಂತ ಹೀಗೆ ಯಾರ ಮನೆಯಲ್ಲಿ ಬೇಕಾದರೂ ಅರಳಬಹುದು. ಕಷ್ಟಪಟ್ಟು ಮನಸ್ಸಿದ್ದರೆ ಮಾರ್ಗ ಎಂಬಂತೆ ಓದಿದರೆ ಯಾರು ಬೇಕಾದರೂ ಯಶಸ್ಸು ಸಾಧಿಸಬಹುದು. ಅದಕ್ಕೆ HAVERI ಜಿಲ್ಲೆ ಹಾನಗಲ್ ತಾಲೂಕಿನ ಬಾಳಂಬೀಡ ಗ್ರಾಮದ ಸಿಂಚನಾ ಓಲೇಕಾರ್ ಒಂದು ನಿದರ್ಶನ. ಸಿಂಚನಾ ತಂದೆ ದೊಡ್ಡ ಶ್ರೀಮಂತರೇನಲ್ಲ, ಶಾಮಿಯಾನ್ ಹಾಕುವ ಕೆಲಸ ಮಾಡಿಕೊಂಡಿದ್ದಾರೆ. ತಾಯಿ ಮನೆಗೆಲಸ ಮಾಡಿಕೊಂಡಿದ್ದಾರೆ. ಸಿಂಚನಾ ತಂದೆ ತಾಯಿಗೆ ಹಿರಿಯ ಮಗಳು. HAVERI ನಗರದ ಖಾಸಗಿ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮದಲ್ಲಿ ಎಸ್ಎಸ್ಎಲ್ಸಿ ಓದಿದ್ದಾಳೆ. ಸಿಂಚನಾಳ ತಂದೆ ಬಸವರಾಜ್ ಶಾಮಿಯಾನ್ ಹಾಕುವ ಕೆಲಸ ಮಾಡುತ್ತಲೇ ಮಗಳನ್ನು ಕಷ್ಟಪಟ್ಟು ಓದಿಸಿದ್ದಾರೆ. ಬಾಲ್ಯದಿಂದಲೂ ಸಿಂಚನಾ ಓದಿನಲ್ಲಿ ಮುಂದಿದ್ದಾಳೆ. ಬಿಬಿಎ ಓದಿರುವ ತಂದೆ ಬಸವರಾಜ್ ಶಾಮಿಯಾನ್ ಹಾಕುವ ಕೆಲಸ ಮಾಡಿಕೊಂಡಿದ್ದಾರೆ. ಹೇಳಿಕೊಳ್ಳುವಂತಹ ಶ್ರೀಮಂತ ಕುಟುಂಬ ಅಲ್ಲದಿದ್ದರೂ ಮಗಳ ಓದಿಗೆ ಮಾತ್ರ ಕಿಂಚಿತ್ತೂ ಕೊರತೆ ಮಾಡಿಲ್ಲ. ಹೀಗಾಗಿ ಸಿಂಚನ ಓದಿನಲ್ಲಿ ಎಲ್ಲದರಲ್ಲೂ ಮುಂದಿದ್ದಳು. ಪ್ರತಿದಿನ 4ರಿಂದ 5 ಗಂಟೆಗಳ ಕಾಲ ಅಭ್ಯಾಸ ಮಾಡುತ್ತಿದ್ದಳು. ರಾತ್ರಿ 12, 1 ಗಂಟೆಯವರೆಗೂ ಅಭ್ಯಾಸ ಮಾಡುತ್ತಿದ್ದಳು. ಕೆಲವೊಮ್ಮೆ ಬೆಳಗ್ಗೆ 5 ಗಂಟೆಗೆ ಎದ್ದು ಓದುತ್ತಿದ್ದಳು. ಹೀಗಾಗಿ ಸಿಂಚನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 625 ಅಂಕಗಳಿಗೆ 620 ಅಂಕ ಪಡೆದು ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ HAVERI ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದಾಳೆ. ಪ್ರತಿದಿನವೂ ಅಂದಿನ ಅಭ್ಯಾಸವನ್ನು ಅಂದೇ ಮಾಡಿ ಮುಗಿಸುತ್ತಿದ್ದಳು. ಹೀಗಾಗಿ SSLCಯಲ್ಲಿ 625ಕ್ಕೆ 625 ಅಂಕಗಳನ್ನು ಪಡೆಯುವ ಗುರಿಯೊಂದಿಗೆ ಸಿಂಚನ ಅಭ್ಯಾಸ ಮಾಡಿದ್ದಳು. ಆದರೆ ಸಿಂಚನಾಳ ನಿರೀಕ್ಷೆಯಂತೆ 625ಕ್ಕೆ 625 ಅಂಕಗಳು ಬರೆದಿದ್ದರೂ 625ಕ್ಕೆ 620 ಅಂಕಗಳನ್ನು ಪಡೆದು ಜಿಲ್ಲೆಗೆ ಟಾಪರ್ ಆಗಿ ಹೊರಹೊಮ್ಮಿದ್ದಾಳೆ. ಸಿಂಚನ ತಂದೆ ತಾಯಿಗೆ ಹಿರಿಯ ಮಗಳು. ಆದರೂ ಮನೆಯಲ್ಲಿ ಮಗಳಿಗೆ ಶಾಲಾ ಅಭ್ಯಾಸವನ್ನು ಬಿಟ್ಟರೆ ಎಂದೂ ಮನೆಯಲ್ಲಿ ಕೆಲಸವನ್ನು ಹಚ್ಚುತ್ತಿರಲಿಲ್ಲವಂತೆ. ಇಬ್ಬರು ಮಕ್ಕಳಲ್ಲಿ ಒಬ್ಬಳು ಡಾಕ್ಟರ್ ಹಾಗೂ ಮತ್ತೊಬ್ಬಳು ಐಎಎಸ್ ಅಧಿಕಾರಿ ಆಗಬೇಕು ಎಂಬ ಮಹದಾಸೆಯೊಂದಿಗೆ ಸಿಂಚನಾಳ ತಂದೆ ಬಸವರಾಜ್ ಮತ್ತು ತಾಯಿ ಸುರೇಖಾ ಮಗಳನ್ನು ಕಷ್ಟಪಟ್ಟು ಓದಿಸಿದ್ದಾರೆ. ಸಿಂಚನಾಳ ಓದಿಗೆ ತಂದೆ ತಾಯಿ ಸಾಕಷ್ಟು ಸಪೋರ್ಟ್ ಮಾಡಿದ್ದಾರೆ. ಹೀಗಾಗಿ ಸಿಂಚನ ತಂದೆ ತಾಯಿ ನಿರೀಕ್ಷೆಯಂತೆ SSLCಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸುವುದರ ಜೊತೆಗೆ ಜಿಲ್ಲೆಗೆ ಟಾಪರ್ ಆಗಿ ಹೊರಹೊಮ್ಮಿದ್ದಾಳೆ.
ಪ್ರತಿದಿನ 4-5 ಗಂಟೆಗಳ ಅಭ್ಯಾಸ ಮಾಡುತ್ತಿದ್ದ ಸಿಂಚನಾಳಿಗೆ ಆಕೆ ಓದುತ್ತಿದ್ದ ಹಾವೇರಿ ನಗರದ ಖಾಸಗಿ ಶಾಲೆಯ ಶಿಕ್ಷಕರಿಂದಲೂ ಉತ್ತಮ ಬೆಂಬಲ ಸಿಕ್ಕಿದೆ. ಶಾಲೆಯ ಶಿಕ್ಷಕರು ಸಿಂಚನಾಳಿಗೆ ಎಲ್ಲ ರೀತಿಯ ಮಾರ್ಗದರ್ಶನ ಮಾಡಿದ್ದಾರೆ. ಹೀಗಾಗಿ ಸಿಂಚನ 620 ಅಂಕಗಳನ್ನು ಪಡೆದು ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದಾಳೆ. ಇದು ಸಿಂಚನಾಳಿಗೆ ಮಾತ್ರವಲ್ಲ, ಆಕೆಯ ತಂದೆ ತಾಯಿಗೂ ಎಲ್ಲಿಲ್ಲದ ಸಂತಸ ಉಂಟು ಮಾಡಿದೆ. ಶಾಲೆಯ ಶಿಕ್ಷಕರಂತೂ ಸಿಂಚನಾಳ ಸಾಧನೆಗೆ ಸಾಕಷ್ಟು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಗ್ರಾಮದ ಜನರು ಸಿಂಚನಾಳ ಮನೆಗೆ ಬಂದು ಸಿಂಚನಾಳ ಸಾಧನೆ ಕೊಂಡಾಡಿ ಶಾಲು ಹಾಕಿ ಸಿಹಿ ತಿನ್ನಿಸಿ ಸನ್ಮಾನಿಸಿದ್ದಾರೆ. ಒಟ್ಟಿನಲ್ಲಿ ಶಾಮಿಯಾನ್ ಹಾಕುವವರ ಮಗಳೊಬ್ಬಳು ಕಷ್ಟಪಟ್ಟು ಓದಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿರುವುದು ಎಲ್ಲರೂ ಮೆಚ್ಚಲೇಬೇಕಾದ ಸಂಗತಿಯಾಗಿದೆ. ಒಟ್ಟಿನಲ್ಲಿ ಸಿಂಚನಾಳ ಸಾಧನೆ ಮತ್ತಷ್ಟು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯಾಗಲಿ.
ಸ್ಕೋರು 625ಗೆ 620. ತುಂಬ ಖುಷಿ ಆಗ್ತಿದೆ 620 ಬಿದ್ದಿದ್ದು. This is all the gift of support of my parents, teachers, school head mistress and all. First of all ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. I lost 2 marks in English and each marks in maths, science and social. So I hoped for 625, but I am satisfied with 620. 620 satisfaction ಇದೆ. But I used to study 4 to 5 hours daily. Next ಬರೋಂಥ ಬ್ಯಾಚ್ನವರಿಗೆ ಇನ್ನೂ 625 ಮಾಡಲಿ ಅಂತ ಹೇಳ್ತೀನಿ. Thank you.
ಮುಂದೆ ಏನಾಗ್ಬೇಕು ಹೇಳಿಲ್ಲ.
ಮುಂದೆ ನಾನು ಸೈನ್ಸ್ ಮಾಡಿ MBBS doctor ಆಗಬೇಕಂತ ಇದ್ದೀನಿ. ಸೊ ಇವತ್ತೇನು ಸ್ಕೋರ್ ಬಂದಿದೆ, I am very thankful to my teachers. ಅವರ ಕಂಟಿನ್ಯೂಸ್ ಸಪೋರ್ಟ್. ನಾವು ಯಾವಾಗ ಕಾಲ್ ಮಾಡಿದ್ರು ಡೌಟ್ಸ್ ಕ್ಲಿಯರ್ ಮಾಡ್ತಿದ್ರು. ನೆಕ್ಸ್ಟ್ HAVERI ಎಜುಕೇಷನ್ ಡಿಪಾರ್ಟ್ಮೆಂಟ್ ಸರ್ಸಿಗೆಲ್ಲ, ರಿಸೋರ್ಸ್ ಪರ್ಸನಿಗೆಲ್ಲ thanks ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಅಪ್ಪಾರು ಏನು ಮಾಡ್ತಾರೆ?
ನಮ್ಮ ಪಪ್ಪ ಬಿಸ್ನೆಸ್ ಮಾಡ್ತಾರೆ, ಶಾಮಿಯಾನ್ ಸಪ್ಲೈಯರ್ಸ್ ಆಗಿ. Mummy house wife.
ಬರ್ರಿ.
ನಾವು ವೃತ್ತಿಯಲ್ಲಿ ಶಾಮಿಯಾನ ವರ್ಕ್ ಮಾಡ್ತೇವೆ. ನಮ್ಮ ಮಗಳು ತುಂಬ ಕಷ್ಟಪಟ್ಟು ಚೆನ್ನಾಗಿ ಮಾರ್ಕ್ಸ್ ಅಂತ ತೆಗೆದಿದ್ದಾಳೆ. ಅವಳ ಮುಂದೆ ಏನೋ ಒಂದು ಎಜುಕೇಷನ್ ಏನೋ ಮಾಡ್ತೇವೆ ಅಂದರೂ ಅವಳಿಗೆ ನಾವು ಬೆನ್ನೆಲುಬಾಗಿ ಆಕಿಗೆ ಸಪೋರ್ಟಿವ್ ಆಗಿರ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ರೀ.
ಹೆಂಗೆ ಮನೆಗೆ ಹೆಂಗೆ ಓದ್ತಿದ್ರು?
ಮನೆಯೊಳಗೆ ಸಾಕಷ್ಟು ಸ್ಕೂಲಿಗೆ ಹೋಗಿ ಬಂದ್ಲಂದ್ರೆ ಓದ್ಕಿಂತ ಕೊಡೋಳು. ರಾತ್ರಿ ಸುಮಾರು 12 ಗಂಟೆ 1 ಗಂಟೆವರೆಗೂ ಓದ್ತಿದ್ಲು. ಕೆಲವೊಂದು ಟೈಮ್ ಬೆಳಗ್ಗೆ 4 ಗಂಟೆಗೆ 5 ಗಂಟೆಗೆ ಎದ್ದು ಸಾಕಷ್ಟು ಎಫರ್ಟ್ ಹಾಕಿದಾಳ್ರಿ. ಅವಳ ತಾಯಿ ಸಪೋರ್ಟು ಅದು ಅವಳಿಗೆ ಭಾಳ ಐತ್ರಿ.
ಎಷ್ಟು ಪರ್ಸೆಂಟೇಜ್ ಮಾತ್ರ ಅಂತ ಇತ್ತು ನಿಮ್ಮ ತಲೆಯಾಗ?
ನಮಗೆ ಅಷ್ಟು ಪರ್ಸೆಂಟೇಜ್ ಮಾಡ್ತಾ ಅಂತ ತಲೆಗಿತ್ತು ರೀ. ಇನ್ನೂ ಆಕಿ ಪ್ರಕಾರ ಇನ್ನೂ ಒಂದು 2ರಿಂದ 3 ಮಾರ್ಕ್ಸ್ ಬರಬೇಕಿತ್ತು. ನಾವು ಅಷ್ಟಕ್ಕನ್ನ ನಮಗೆ ಸಂತೋಷ ಆಗೈತೆ ಅಷ್ಟೇ.
ಊರಾಗೆಲ್ಲ ಏನಂತಾರೆ?
ಊರಾಗ ಎಲ್ಲರೂ ಪ್ರತಿಯೊಬ್ಬರು ಭಾಳ ಖುಷಿ ಪಡಂತಾರ್ರಿ. ಸಂತೋಷ್ ದುಂಡಣ್ಣವ್ರು, ಅಲ್ಲಿ ಮಂಜಣ್ಣ ದುಂಡಣ್ಣವರೆಲ್ಲ ಬಂದು ಸನ್ಮಾನ ಮಾಡಿ ಮಧ್ಯಾಹ್ನ ಸನ್ಮಾನ ಮಾಡಿದ್ರು. ನಾವು ಅವ್ರಿಗೆಲ್ಲ ಭಾಳ ಈ ಆಜು ಬಾಜು ಎಲ್ಲರಿಗೂ ತುಂಬ ಸಂತೋಷ ಆಗೈತಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್ ಓಲೇಕರ್ ಅಂತ ಹೇಳ್ರಿ. ನಾವು BBA ಕಲ್ತೇವೆ, ಆದ್ರೆ ನಾವು ಶಾಮಿಯಾನ್ ವೃತ್ತಿಯಲ್ಲಿ ಕೆಲಸ ಮಾಡ್ತೇವ್ರಿ.
ನಾನು ಸುರೇಖಾ ಓಲೇಕಾರ್, ಸಿಂಚನ ಓಲೇಕಾರ್ ಅವ್ರ ತಾಯಿ ರೀ. ನಮ್ಮ ಮಗಳು ಯಾವಾಗಲೂ ಟಾಪ್ ಅದಾಳ ರೀ. ಅವ್ಳು ಫಸ್ಟ್ ಸ್ಟ್ಯಾಂಡರ್ಡಿಂದಾನು ಭಾಳ ಟಾಪ್ ಅದಾಳ. ಆಮೇಲೆ ಆ ಸ್ಕೂಲಲ್ಲಿ ಏನಂದ್ರೆ ಭಾಳ ಸಪೋರ್ಟ್ ಮಾಡ್ತಾರೆ ಮಕ್ಕಳಿಗೆ. ಯಾವುದೇ ಟೈಮ್ನಾಗಾದರೂ ಯಾವುದೇ ಸಬ್ಜೆಕ್ಟ್ ಟೀಚರ್ ಇರ್ಬೋದು, ಕ್ವಶನ್ಗೆ ಕೇಳಿದ್ರೆ ಆನ್ಸರ್ ಬಿಟ್ಟ ಬಿಡ್ತಾರ, ಒಂದು ನಿಮಿಷನೂ ಲೇಟ್ ಮಾಡಂಗಿಲ್ಲ. ಆಮೇಲೆ ಸಿಸ್ಟರ್ ಭಾಳ ಚಲೋ ಅದಾರ. ಆಮೇಲೆ ನಾವು ನಮ್ಮ ಮನೆ ಒಳಗೆ 2 ವರ್ಷ ನಾವು TV ಇಲ್ಲ, ಈಗ TV ತೊಗೊಂಡೇವು. ನಮ್ಮ ಮಗಳ ರಿಸಲ್ಟ್ ಬರೋದಿಂದ 8 ದಿನ ಐತೆ ಅಂದಾಗ ಅಷ್ಟು ಎಫರ್ಟ್ ಹಾಕಿ ಮಕ್ಕಳಿಗೆ ಓದ್ಸೇವಿ. ನಮ್ಮ ಮಗಳಿನ್ನೂ ಓದಿದ ಪ್ರಕಾರ ಔಟ್ ಆಫ್ ಔಟ್ ಬರ್ಬೇಕಿತ್ತು, ಆದರೆ ಇಷ್ಟ ಬಂದೈತಿ, ನಮಗೆ ಸಂತೋಷ ಐತಿ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೇನೆ ರೀ ಎಲ್ಲ ಟೀಚರ್ಸ್ಗೂ ಮತ್ತು ಸಿಸ್ಟರ್ಸಿಗೂ. ಆಮೇಲೆ HAVERI ಡಿಸ್ಟಿಕ್ಕಿಂದ ಈಗ ಡಿಸ್ಟಿಕ್ ಲೆವೆಲ್ ಕ್ವಿಜ್ ಒಳಗೆ ನಮ್ಮ ಮಗಳು ಫಸ್ಟ್ ಬಂದಿದ್ಲು. ಅವಾಗಿಂದ ಹಿಡಿದು ಇಲ್ಲಿವರೆಗೂ ಅವರು ಯಾವುದೇ ಕ್ವಶನ್ ಆನ್ಸರ್ ಕೇಳಿದ್ರು ಬಿಡ್ತಾರ ಡಿಪಾರ್ಟ್ಮೆಂಟ್ನವರು, ಎಲ್ಲ ಭಾಳ ಹೆಲ್ಪ್ ಮಾಡ್ಯಾರ. ಸಂತೋಷ ಐತೆ ನಮಗೆ.
ಮನ್ಯಾಗ ಹೆಂಗೈತ್ರಿ ಕ್ರಿಕೆಟ್?
ಏನ್ರಿ?
ಕೆಲಸ ಮಾಡೋದೆಲ್ಲ ಮಾತಾಡ್ರಿ ಮನ್ಯಾಗ.
ಇಲ್ಲ ರೀ, ನಾವು ಮಕ್ಕಳಿಗೆ ಕೆಲಸ ಮಾಡ್ತಾರ ಮೈನರ್, ನಾವು ಆದ್ರೆ ಈಗ ಓದೋದೈತಲ್ಲ ಹವ್ಯಾಸ, ಹಂಗಾಗಿ ನಾವು ಯಾವುದೇ ಕೆಲ್ಸಕ್ಕೆ ಹಚ್ಚಿಲ್ಲ. ಮಕ್ಕಳಿಗೆ ಓದ್ಲಿ ಅಂತ ನಮ್ಮದು. ನಮಗಿರೋರು ಇಬ್ರು ಹೆಣ್ಮಕ್ಳು, ಅವರು ಒಬ್ಬಕ್ಕೆ ಡಾಕ್ಟ್ರ್ ಆಗ್ಬೇಕು, ಒಬ್ಬಕ್ಕೆ IAS ಅಧಿಕಾರಿ ಆಗ್ಬೇಕನ್ನೋ ಕನಸೈತೆ ನಮಗೆ.